Dr.Mallesh Gowda ಅವರೇ, ಈಗ ಈ ತಾಯಂದರ ಒಂದು ಆಹಾರದ ಬಗ್ಗೆ ಹೇಳಿದ್ರಿ. ಈ ಚಿಕ್ಕ ಮಕ್ಕಳಿಗೆ ಈಗಲೂ ಕೂಡ ಅನೇಕ ತರದ ಒಳ್ಳೆಯ ನಂಬಿಕೆಗಳು ಇದಾವೆ, ಮೂಢನಂಬಿಕೆಗಳು ಇದಾವೆ. ಹುಟ್ಟಿದ್ದಂಗೆನೆ ಯಾವ ತರ ಕೆಲವರು ಸರಿಯಾಗಿ ಹಾಲು ಕುಡಿಸೋದಿಲ್ಲ, ಆಮೇಲಿಂದ ಬೇರೆ ತರದ ಏನಾದ್ರು ಹಾಲು ಕುಡಿಸೋಂಥ ಪ್ರಯತ್ನ ಮಾಡೋದು, ಈ ತರ ಎಲ್ಲ ಮಾಡ್ತಾರೆ. ಈ ಮಕ್ಕಳಿಗೆ ಯಾವ ತರ ಆರೋಗ್ಯ ದೃಷ್ಟಿಯಿಂದ ಆಹಾರ ಪದ್ಧತಿಗಳನ್ನ ಹುಟ್ಟಿದಂಗಿನಿಂದ ಶುರು ಮಾಡಬೇಕು, ಎಷ್ಟನೇ ವಯಸ್ಸಿನಿಂದ ಅವರಿಗೆ ಆಹಾರ ಕೊಟ್ಟರೆ ಒಳ್ಳೆಯದು ಅಂತ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಡಿ.
ಬಹಳ ಟೈಮ್ನಲ್ಲಿ ನಾವು 6 ತಿಂಗಳವರೆಗೆ ಎಂಥದೇ ಮಗು ಆಗಲಿ ಬರೀ ತಾಯಿ ಹಾಲೇ ಸಾಕು. 6 ತಿಂಗಳಿಗೆ ನಾವೇನಂದ್ರೆ ಒಂದು ಹನಿ ನೀರು ಕುಡಿಯೋದು ಬೇಕಾಗಿಲ್ಲ ನಿಮಗೂ, ಎಲ್ಲಾನು ದೇವರು ಹಂಗೆ ನಿಸರ್ಗದತ್ತವಾಗಿ ಮಾಡಿರ್ತಾನೆ. ಅದರಿಂದ ಮಗು ಪರಿಪೂರ್ಣ ಆಹಾರ ಅಂದ್ರೆ ತಾಯಿ ಹಾಲು. ಅದರಿಂದ ಬೇರೆ ಹಾಲು ಹಾಕಬೇಡಿ, ಎಮ್ಮೆ ಹಾಲು, ಆಕಳದ ಹಾಲು. ಹಾಲು ಅಂದ್ರೆ ಒಂದೇ ಥರ ಎಲ್ಲ ಹಾಲು ಅಲ್ಲ. ಮಗುಗೆ ಹೇಳ್ತಾ ಇರ್ತೀವಿ, ಎಮ್ಮೆ ಹಾಲು ಎಮ್ಮೆ ಮಗುಗೆ ಆಗಷ್ಟೇ ಸೂಟ್ ಆಗಷ್ಟೇ ಇರುತ್ತೆ. ಆಕಳದ ಮಗು ಹಾಲು ಆಕಳದ ಮಗುಗೆ ಅಷ್ಟೇ ಸೂಟ್ ಆಗಷ್ಟೇ ಇರ್ತದೆ. ಎಲ್ಲ ಪ್ರೋಟೀನ್ ಎಲ್ಲ ರೀತಿಯಿಂದನೂ ಎಲ್ಲ ನೀವು ನೋಡಿದ್ರೆ ಇಷ್ಟು ಆಶ್ಚರ್ಯ ಆಗುತ್ತೆ. ನಿಸರ್ಗ ಹಿಂಗ್ ಮಾಡಿದೆ ಅಂದ್ರೆ ಆ ಪ್ರಾಣಿಗಳಿಗೆ ಸಂಬಂಧ ಮೆದುಳು ಬೆಳವಣಿಗೆ, ಹುಷಾರತನ, ವೇಟು, ನಡೆದವಣಿಗೆ ಎಲ್ಲದಕ್ಕೆ ತರಾನೇ ನಿಮ್ಮ ಮಗು ಇರ್ತದೆ ಹೊರತು ಅದಕ್ಕೆ ನಿಮ್ಮ ಮಗು ಹಾಲು ತರ ಆಕಳದ ಹಾಲು ಎಮ್ಮೆ ಹಾಲು ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಗೊತ್ತಿರ್ಬೇಕು, ಬಹಳ ಮಲ್ಟಿನ್ಯಾಷನಲ್ ಕಂಪನಿಗಳು ತಾಯಿ ಹಾಲು ತರನೇ ಮಾಡ್ಬೇಕಂತ ಎಷ್ಟು ತಿಪ್ಪರ್ಲಾಗ ಆಗ್ತಾ ಇದಾರೆ, ಆಗ್ತಾ ಇಲ್ಲ. ಅದು ದೈವದತ್ತವಾಗಿ ಬಂದಿರೋಂಥದ್ದು. ಎಲ್ಲಾ ಮಗು ಬೆಳವಣಿಗೆ ಏನಾದ್ರು ಎಲ್ಲ ಇದಾವೆ. ಅದಕ್ಕೆ 6 ತಿಂಗಳವರೆಗೆ ಕಂಪಲ್ಸರಿ ತಾಯಿ ಹಾಲೇ ಕೊಡ್ಬೇಕು. ಅದ್ರ ನಂತರ ನೀವು ಕೊಡ್ಬೇಕು. ನಾವು ತಾಯಿ ಹಾಲು ಭಾಳ ಟನ ಹೇಳ್ತಾರಲ್ಲ ಸರ್, ನಂಗೆ ಭಾಳ ಹಾಲು ಬರ್ತಾವೆ ಸರ್, ಬೇರೆ ಯಾಕೆ ಕೊಡ್ಬೇಕು, ಏನು ಜರೂರತ್ ಇದೆಯಾ, ಯಾಕೆ ಕೊಡೋಣ, ನಾನು ಮನೇಲೇ ಇರ್ತೀನಿ, 1 ವರ್ಷ ಆಗಿದೆ, ಹಾಲು ಚಲೋ ಕೊಡ್ತಿದೆ, ಮಗು ದಷ್ಟಪುಷ್ಟವಾಗಿದೆ, ವೇಟ್ ಚಲೋ ಆಗ್ತಿದೆ, ಯಾಕೆ ಕೊಡ್ಬೇಕಿದೆ ಅಂತ. ನೋಡಮ್ಮ, 6 ತಿಂಗಳಾದ್ಮೇಲೆ ಮಗು ಅದು ಹೊಟ್ಟೆ ತುಂಬೋದು. ನೀವೊಂದು ಹಾಲು ಗ್ಲಾಸ್ ಹಾಲು ಕುಡೀರಿ, ಸಂಜೆ ತನಕ ಹಸುವಾಗಲ್ಲ. ಅದು ಹೊಟ್ಟೆ ತುಂಬವೇ ನೀವು ಅದು ಪರಿಪೂರ್ಣ ಆಹಾರ ಅನ್ನೋಕ್ಕಾಗಲ್ಲ ನಿಮಗೆ. ಯಾಕಂದ್ರೆ ಅದರಲ್ಲಿ ಏನು ಬೆಳವಣಿಗೆಗೆ ಬೇಕಾಗುವಂಥ ಅಂಶಗಳು ಏನಿರ್ತಾವೆ ಆಹಾರದಲ್ಲಿ, ಪ್ರೋಟೀನ್ಸ್, ಫ್ಯಾಟ್ಸ್, ಕಾರ್ಬೋಹೈಡ್ರೇಟ್ಸ್ ಏನಂತೀವಿ, ಯಾವ ಇರೋದಿಲ್ಲ. 6 ತಿಂಗಳಾದ ನಂತರ ಅದು ಸಪೋರ್ಟ್ ಮಾಡಕ್ ಸಾಧ್ಯನೇ ಇಲ್ಲ. ಹಂಗಾಗಿ ಹಾಲು ಕುಡಿಸಿ ಬೇಡ ಅನ್ನಲ್ಲ, ಅದ್ರ ಪೂರ್ತಿ ಬೇರೆ ಹಾಲು ಸ್ಟಾರ್ಟ್ ಮಾಡಿ, ಬೇರೆ ಆಹಾರ ಸ್ಟಾರ್ಟ್ ಮಾಡಬೇಕು. ಅದು ವಯಸ್ಸಿಗೆ ತಕ್ಕಂಗೆ ಇದೆ. ಮೊದಲು ನಾವು ಬರೀ ಏನಪ್ಪಾ ಅಂದ್ರೆ ಲಿಕ್ವಿಡ್ ಆಹಾರ ಅಂತೀವಿ, ಜಲಜನಕವಾದಂಥ ಆಹಾರ ಅಂದ್ರೆ ಏನು ಮನೆಯಲ್ಲೇ ತಯಾರು ಮಾಡಿದಂಥ ಅನ್ನದ ಗಂಜಿ, ರಾಗಿ ಗಂಜಿ, ಬಾಳೆಹಣ್ಣು ಕೈಲಿ ಸಿಹಿ ಕೊಡೋದು, ಹಣ್ಣಿನ ಜ್ಯೂಸ್ ಮಾಡಿ ಕೊಡೋದು, ಇಡ್ಲಿ, ಸಜ್ಜಕ, ಏನು ಗುಳುಮು ಗುಳುಮ ನುಂಗಾಕ್ ಬರುತ್ತೆ ಕಡಿಲಾರ್ದಂಗೆ, ಆ ವಸ್ತು ಮೊದಲು ಕೊಡಬೇಕು. ಬಟ್ ಅದನ್ನ ನೆನ್ಪಿಡ್ಬೇಕು, ವಾರಕ್ಕೆ ಒಂದೇ ಸಲ ಒಂದೇ ವಸ್ತುನ ಕೊಡಬೇಕು. ದಿವಸ ಒಂದು ಚೇಂಜ್ ಮಾಡಿದ್ರೆ ಮಗು ಅಲರ್ಜಿ ಆಗುತ್ತೆ, ಲೂಸ್ ಮೋಷನ್ ಆಗುತ್ತೆ, ವಾಮಿಟಿಂಗ್ ಆಗುತ್ತೆ. ಅದು ಯಾವ್ದಕ್ಕೆ ಅಲರ್ಜಿ ಆಯ್ತು ಅಂತ ಗೊತ್ತಾಗಲ್ಲ. ಅದಕ್ಕೆ ವಾರಕ್ಕೆ ಒಂದೇ ವಸ್ತುನೇ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಇರಬೇಕು. ಇನ್ನೊಂದು ವಸ್ತು ಇನ್ನೊಂದು ವಾರಕ್ಕೆ ಕೊಡಬೇಕು. ಮಗು ಏನಾದ್ರು ಒಂದು ವಸ್ತುನ ಬಹಳ ಇಷ್ಟಪಟ್ಟರೆ ಅದನ್ನ ನೀವು ಕಂಟಿನ್ಯೂ ಒಂದು ಒಪ್ಪತ್ತು ಇಟ್ಕೊಂಡು ಇನ್ನೊಂದು ಆಹಾರನ ಇನ್ನೊಂದು ಟೈಮ್ ಪ್ರಯತ್ನ ಮಾಡ್ತಿರ್ಬೇಕು. ಆ ಥರ ನೀವು 9 ತಿಂಗಳೊಳಗೆ ಇದನ್ನೆಲ್ಲ ಮಾಡಿ 9 ತಿಂಗಳ ಮೇಲೆ ನೀವೇನಾದರೂ ನಾನ್ ವೆಜ್ ಕೊಡೋದಿದ್ರೆ, ಏನು ನೀವು ಪ್ರಾಣಿ ಪೂರಕ ಆಹಾರ ಕೊಡ್ತಾ ಇದ್ರೆ 9 ತಿಂಗಳವರೆಗೆ ಕೊಡೋದಿದ್ರೆ ಒಳ್ಳೇದು. ಯಾಕಂದ್ರೆ ಅದರಲ್ಲಿ ಅಲರ್ಜಿ ಆಗೋ ಚಾನ್ಸ್ ಇರ್ತದೆ. ಎಗ್ ಆಯಿತು, ಗೋಧಿ ಆಯಿತು, ಆಮೇಲೆ ಪ್ರಾಣಿ ಆಹಾರ ಆಯಿತು, 9 ತಿಂಗಳ ನಂತರ ಕೊಡಬೇಕು. 1 ವರ್ಷದ ನಂತರ ಮಗು ಮನೆಯಲ್ಲಿ ಉಣುವಂಥ ಆಹಾರ ಎಲ್ಲ ಉಣ್ತಾ ಇರ್ಬೇಕು. ಹಂಗೆ ಟ್ರೈನಿಂಗ್ ಆಗ್ಬೇಕು. 1 ವರ್ಷದ ಮಗು ನಮ್ಮ ಮನೆಯಲ್ಲಿ ದೊಡ್ಡವ್ರು ಏನಾರು ಉಣ್ತಾರ ಎಲ್ಲ ಉಣ್ಬೇಕು.
ಬಟ್ ಬಹಳ ಟೈಮ್ನಲ್ಲಿ ಏನಾಗುತ್ತದೆ ಅಪನಂಬಿಕೆ ಅಂದ್ರೆ, ಇಲ್ಲಿ ಬಹಳ ಜನದಲ್ಲಿ ಇದೆ ಅನ್ನಪ್ರಸ್ಥ ಅಂತ ಮಾಡ್ತಾರೆ. ನಾವಿಲ್ಲ ಸರ್, ಈ ಒಂದು 9 ತಿಂಗಳಿಗೆ ಮುಹೂರ್ತ ಬಂದಿದೆ, ಅವಾಗ ಅನ್ನಪ್ರಸ್ಥ ಇದೆ, ಅದವರಿಗಾಗಿ ನಾವು ಅನ್ನ ಕೊಡಲ್ಲ. ಒಂದು ವರ್ಷ ಬಂದ್ರೆ ಅವ್ರ ಹಣೆ ಬರ ಒಂದು ವರ್ಷದ ತನಕ ಏನು ಕೊಡಲ್ಲ. ಹಿಂಗಾಗಿ ಏನಾಗುತ್ತೆ, ಮಗು ತೂಕ ಇರ್ತದೆ, ಒಂದೊಂದ್ಸಲ ತೂಕ ಕಡಿಮೆ ಆಗೋ ಟೈಮ್ ಬಹಳ, ಬಟ್ ಕೆಲವೊಂದು ಟೈಮ್ ಮಕ್ಕಳು ಹಾಲೆ ಕುಡಿದ್ರು ದಷ್ಟಪುಷ್ಟ ಇರ್ತವೆ. ಬಟ್ ನೀವು ನೋಡ್ರಿ ರಕ್ತ ಕಡಿಮೆ ಆಗ್ಬಿಟ್ಟಿರ್ತದೆ, ಅನಿಮಿಯಾ ಅಂತ ಇರ್ತೀವಿ. ಅದು ಮಕ್ಕಳು ತಾಯಿ ಹಾಲಲ್ಲಿ ಮಗುಗೆ ಅವಶ್ಯ ಇರುವಷ್ಟು ರಕ್ತ ಆಗುವಷ್ಟು ಕಬ್ಬಿಣ ಅಂಶ ಇಲ್ಲ. ಹಂಗಾಗಿ ದಯವಿಟ್ಟು ನೀವು ನೋಡಕ್ ಚಲೋ ಅದನ ಅಥವಾ ಅಳ್ತಾ ಇಲ್ಲ ಅಂತ ಹೇಳಿ ನೀವು ಹಾಲನ್ನೇ ಕಂಟಿನ್ಯೂ ಮಾಡ್ತಾ ಇಡಬೇಡಿ. ಹಾಲಿನ ಕುಡಿಸಿ, ಹಾಲು ಕೂಡ ಬೇರೆ ಪೂರಕ ಆಹಾರ ಚಾಲು ಮಾಡಿ. ಆದ್ರೆ ಬಟ್ ಬಹಳ ಟೈಮ್ನಾಗ ಏನಾಗುತ್ತೆ, ರೋಗದ ಟೈಮ್ನಲ್ಲಿ ಆಹಾರದ್ದು ಬಹಳ ಗಡಬಡ ಮಾಡ್ತಾರೆ. ನೀವು ಕೇಳ್ತಿರ್ಬೇಕು, ಎಸ್ಪೆಷಲಿ ನಾವು ಕಾಮಣಿ ರೋಗದಂತ ಏನಂತೀವಿ ಜಾಂಡೀಸ್ ಟೈಮ್ನಲ್ಲಿ ಇಷ್ಟು ಆಹಾರದ ಇದೆ ಅಂದ್ರೆ ನಾವು ಎಷ್ಟು ಬಡ್ಕೊಂಡ್ರು ಅದು ಇನ್ನು ಹೋಗ್ತಾ ಇಲ್ಲ. ಬಹಳ ಜನ ಈ ಲಕ್ಕಿಲಿ ಎಜುಕೇಟೆಡ್ ಎಷ್ಟು ಕೇಳ್ತಾ ಇದ್ದಾರೆ, ಕಾಮಣಿ ಬಂತಂದ್ರೆ ಏನು ಬರೀ ಅವನ ಮಗಗೆ ಸಪ್ಪನ ಬ್ಯಾಳೆ, ರಟ್ಟೆ, ಅನ್ನ ಬಿಟ್ಟು ಬೇರೆ ಏನೂ ಕೊಡಲ್ಲ. ಪ್ರಾಬ್ಲಮ್ ಅಂದ್ರೆ ಮೊದಲು ಏನಾಗ್ತಿದೆ, ಕಾಮಣಿ ಟೈಮ್ನಲ್ಲಿ ಡೈಜೆಷನ್ ಏನ ಪಚನ ಕ್ರಿಯೆನೇ ನಿಂತು ಹೋಗಿ ಮಗುಗೆ ಮೊದಲೇ ಹಸು ಇರಲ್ಲ. ಚಲೋ ಚಲೋ ನೀವು ರುಚಿ ಇರೋ ಪದಾರ್ಥ ಕೊಂಡ್ರೆ ನೀವು ಮಗು ತಿನ್ನೋ ಪರಿಸ್ಥಿತಿ ಇರಲ್ಲ. ಅಂತ ಟೈಮ್ನಲ್ಲಿ ನೀವು ರುಚಿ ಇರ್ಲಾರ್ದಂಥದ್ದು ಸಪ್ಪದು ಕೊಟ್ಟು ಉಣು ನನ್ನ ಮಗನೇ ಅಂದ್ರೆ ಉಣಕ್ ಸಾಧ್ಯ ಇಲ್ಲ. ಹಂಗಾಗಿ ಊಟ ಬಿಟ್ಟು ಬಿಟ್ಟು ಮಗು ಏನಾಗಿರುತ್ತೆ, 20 ಕೆಜಿ ಮಗು ನಮ್ಮ ತಲೆ ಬರತ್ತಿಗೆ ಕಾಮಣಿ ಆದ್ಮೇಲೆ ನಿಂದ್ರತಿಗೆ 10 ಕೆಜಿ ಆಗಿರ್ತದೆ. ಇಷ್ಟು ಕಡಿಮೆ ಆಗಿ ನಾವು ಅಡ್ಮಿಟ್ ಮಾಡಿ ರಕ್ತ ಕೊಟ್ಟು ಕಳಿಸಿದೀವಿ ಬಹಳ ಜನಕ್ಕೆ. ದಯವಿಟ್ಟು ತಿಳ್ಕೊಳ್ಳಿ, ಕಾಮಣಿಯಲ್ಲಿ ಮಗು ಎಲ್ಲಿ ತನಕ ಚಲೋ ತಗೊಂತಿದೆ, ಎಚ್ಚರ ತಪ್ಪಲ್ಲ. ನೀವು ಎಲ್ಲ ಆಹಾರ ಕೊಡ್ಬೋದು. ಬಹಳ ಅಂದ್ರೆ ನೀವು ಎಣ್ಣೆಯಲ್ಲಿ ಕರೆದಂತ ವಸ್ತು ಬಿಟ್ಟು, ಅಂದ್ರೆ ಪೂರಿ ಪುಗ್ಗಿ ಅಂತದ್ ಬಿಟ್ಟು ಬೇರೆ ಎಲ್ಲ ಕೊಡ್ಬೋದು. ನೀವು ಎಣ್ಣೆಯಲ್ಲಿ ಸ್ವಲ್ಪ ಬೇಳೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿರ್ತೀರಿ, ಕಾಯಿಪಲ್ಯದಲ್ಲಿ ಎಣ್ಣೆ ಹಾಕಿರ್ತಾರೆ, ಅದನ್ನು ಬಿಡೋ ಜರೂರತ್ತಿಲ್ಲ. ಎಣ್ಣೆಯಲ್ಲೇ ಮಾಡಿದ್ದು ನಿಮಗೆ ಬೇಕಂದ್ರೆ ಅದು ಅಷ್ಟು ಮಾತ್ರ ಬಿಟ್ಟರೆ ಸಾಕು. ಬೇರೆ ಎಲ್ಲ ಆಹಾರ ಕೊಡಬೇಕು, ಅದನ್ನ ಎನ್ಕರೇಜ್ ಮಾಡ್ಬೇಕು. ಯಾವಾಗಲೂ ಮಗು ಆರೋಗ್ಯ ಇಲ್ಲ ಅಂದ್ರೆ ಒಳ್ಳೊಳ್ಳೆ ಆಹಾರ ಕೊಡ್ಬೇಕು. ಬಹಳ ಟೈಮ್ನಾಗ ಏನ್ರಿ ಪಚನ ಆಗಲ್ಲ ಅನ್ರಿ, ಟೈಫಾಯ್ಡ್ ಬಂದ್ರೆ ನನ್ನ ಮಗು ಕೊಟ್ಟಿಲ್ರಿ, ನೆಗಡಿ ಆಗ್ಯದ ನಾನು ಆಹಾರ ಕೊಟ್ಟಿಲ್ಲ ಅಂತ ಮಾಡಬೇಡಿ. ದಯವಿಟ್ಟು ಎಲ್ಲ ಆಹಾರ ಕೊಡ್ಬೇಕು. ಇನ್ಫ್ಯಾಕ್ಟ್ ಒಂದು ಸ್ವಲ್ಪ ಹೊತ್ತು ಒಂದು ಟೈಮ್ ಆ ಮಗು ತಗೊಂಡ್ರೆ ಜಾಸ್ತಿ ಕೊಡ್ಬೇಕು. ಆ ಥರ ಕೊಟ್ರೆ ಮಗು ಬೆಳವಣಿಗೆ ಚಲೋ ಆಗತ್ತೆ, ಮಗು ಆ ರೋಗದಿಂದ ಕಳ್ಕೊಂಡಂತ ಶಕ್ತಿನ ಮತ್ತೆ ಜಲ್ದಿ ಪಡಿತೆ.
ಇನ್ನೊಂದು ಮುಖ್ಯ ವಿಷಯ ಅಂತಂದ್ರೆ, ಈಗ ಈ ಸಣ್ಣ ಮಕ್ಕಳು, ಹುಟ್ಟಿದ ಮಕ್ಕಳಿಂದ ಈ 5 ವರ್ಷದ ಒಳಗಿನ ತನಕ ಕೆಲವೊಂದು ವ್ಯಾಕ್ಸಿನೇಷನ್ ಇವು ಹಾಕ್ಬೇಕಲ್ಲ, ಅದನ್ನ ಈ ಹಳ್ಳಿಗಳಲ್ಲಿ ಕೆಲವು ಮೂಢನಂಬಿಕೆಗಳಿಂದ ಸರಿಯಾಗಿ ಹಾಕಿಸೋದಿಲ್ಲ. ಈ ಪೋಲಿಯೋ ಡ್ರಾಪ್ಸ್ ಹಾಕ್ಸೋದ್ರಿಂದನೂ ಕೂಡ ಏನಾದರೂ ತೊಂದರೆ ಆಗ್ತದೆ ಅಂತ ಅನ್ನೋ ದೃಷ್ಟಿ ಇವತ್ತಿಗೂ ಕೂಡ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ಅದು ಬಹಳ ತಪ್ಪಿದೆ. ಅದು ಹೇಗ ಹೆಂಗಾಗಿದೋ, ಯಾವ ತರ ಎದಕ್ ಬಂದಿದೆ ಗೊತ್ತಿಲ್ಲ. ಆ ಪೋಲಿಯೋ ಹಾಕ್ಸಿದ್ರೆ ಪೋಲಿಯೋ ಬರ್ತದೆ ಅನ್ನೋದು ಬಹಳ ತಪ್ಪು ನಂಬಿಕೆ ಇದೆ. ಪೋಲಿಯೋ ಹಾಕೋದ್ರಿಂದ ನಾವು ಲಕ್ಷಾಂತರ ಕೋಟ್ಯಾಂತರ ಮಂದಿಗೆ ಪೋಲಿಯೋ ಹಾಕಿ ಅದರಿಂದ ಈಗ ನಮ್ಮ ದೇಶದಲ್ಲಿ ಎಷ್ಟು ಪ್ರಮಾಣ ಅಂದ್ರೆ ಇನ್ನೊಂದು ವರ್ಷ 2 ವರ್ಷ ನಮ್ಮ ಪೋಲಿಯೋ ನಮ್ಮ ದೇಶ ಬಿಟ್ಟು ಹೋಗುತ್ತೆ ಅನ್ನೋಷ್ಟು ಕಡಿಮೆ ಆಗಿದ್ದೀವಿ. ಪೋಲಿಯೋ ಡ್ರಾಪ್ಸ್ ಹಾಕೋದ್ರಿಂದನೇ ಪೋಲಿಯೋ ಬರ್ತಾ ಇದ್ದಾರೆ. ಮಕ್ಕಳು ನಾವು ಜಾಸ್ತಿ ಆಗ್ತಿರ್ಬೇಕು. ಯಾವ ಸರ್ಕಾರ, ಯಾವ ಮಕ್ಕಳು ವೈದ್ಯರು ಪೋಲಿಯೋ ಹಾಕಿ ಮಕ್ಕಳಿಗೆ ಪೋಲಿಯೋ ಬರಂಗೆ ಮಾಡಲ್ಲ. ದಯವಿಟ್ಟು ಆ ತಪ್ಪು ತಿಳುವಳಿಕೆ ಮಾಡಬೇಡಿ. ಎಲ್ಲಾ ಮಕ್ಕಳಿಗೂ ಎಷ್ಟು ಟೈಮ್ ಬರ್ತಾರೆ ಅಷ್ಟು ಟೈಮ್ ನೀವು ಪೋಲಿಯೋ ಡ್ರಾಪ್ಸ್ ಕೊಡಿ, ಎಲ್ಲ ವ್ಯಾಕ್ಸಿನ್ಸ್ ಕೊಡಿ. ಅದು ಆಗಿರ್ಬೋದು ಒಂದೊಂದ್ಸಲ, ಬಟ್ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಹೆಂಗಂದ್ರೆ ಈ ಕಾಗಿ ಕುಂದ್ರಕ್ಕೂ ಕೊಲ್ಲಿ ಮುರಿಯೋಕ್ಕೂ ಆಗುತ್ತಲ್ಲ, ಆ ತರ. ನಿಮ್ ದೈವ ಮೊದಲೇ ಪೋಲಿಯೋ ಇರ್ತದೆ, ಆ ಟೈಮ್ನಲ್ಲಿ ಹಾಕಿರ್ತಾರೆ. ಅದು ಬಂದ್ಗಳು ನಿಮಗೆ ಏನಿಸ್ತದೆ, ಅಯ್ಯೋ ನನ್ನ ಮಗು ಹಾಲು ಪೋಲಿಯೋ ಡ್ರಾಪ್ಸ್ ತಗೊಂಡು ಪೋಲಿಯೋ ಬಂತು. ಹೌದಮ್ಮ, ನಿನ್ನ ಮಗುಗೆ ಬಂತು, ಬೇರೆ ಮಗು ಲಕ್ಷಾಂತರ ಮಂದಿ ಬಂದಿದ್ದಿಲ್ಲ, ಅದಕ್ಕೆ ಯಾಕೆ ಬರಲಿಲ್ಲ? ಅದು ಸಂಬಂಧನೇ ಇಲ್ಲ. ಅದು ಏನಾಗುತ್ತೆ, ಅಚಾನಕ್ ಆಗಂತದ್ದು. ಎಲ್ಲೋ ಕೋಟ್ಯಾಧಿಪತಿ, ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ. ಅದನ್ನ ಹೇಳ್ದಲ್ಲ, ಕೋ ಇನ್ಸಿಡೆಂಟ್, ಅದು ಸಂದರ್ಭ ಅನುಸಾರ ಬಂದಿರೋಂಥದ್ದು. ಅದಕ್ಕೆ ದಯವಿಟ್ಟು ಅದನ್ನು ತಿಳ್ಕೊಬೇಡಿ. ಎಲ್ಲಾ ವ್ಯಾಕ್ಸಿನ್ಸ್ನು ದೊಡ್ಡ ದೊಡ್ಡ ಅಪಘಾತ ಡೇಂಜರಸ್ ರೋಗಕ್ಕಿರೋಂಥವು. ಯಾವ ವ್ಯಾಕ್ಸಿನ್ ನಾವು ನೆಗಡಿ ಕೆಮ್ಮಿಗೆ ಯಾರು ವ್ಯಾಕ್ಸಿನ್ ಕಂಡುಹಿಡಿದಿಲ್ಲ, ಯಾಕಂದ್ರೆ ಅದರಿಂದ ಏನಾಗಲ್ಲ. ಯಾವ ವ್ಯಾಕ್ಸಿನ್ಸ್ ಎಲ್ಲೆಲ್ಲಿ ಯಾವ್ಯಾವ ಇದಾವಂದ್ರೆ ಅವು ಎಲ್ಲೆಲ್ಲೂ ಪ್ರಾಣಾಪಾಯ ಮಾಡುವಂತಹ ಡೇಂಜರಸ್ ರೋಗಗಳು. ಅದಕ್ಕೆ ದಯವಿಟ್ಟು ನಿಮ್ಗೆ ಎಷ್ಟೆಷ್ಟು ಶಕ್ತಿ ಇದೆಯೋ ಅವೆಲ್ಲ ವ್ಯಾಕ್ಸಿನ್ಸ್ ತಗೊಂಡ್ರೆ ಒಳ್ಳೇದು. ಅದರಿಂದ ಯಾವ ಹಾನಿ ಆಗಲ್ಲ. ಭಾಳ ಅಂದ್ರೆ ಒಂದ್ ದಿವಸ ಎರಡು ದಿವಸ ಜ್ವರ ಬರ್ಬೋದು, ಕೊಟ್ಟ ಜಾಗ ಇಂಜೆಕ್ಷನ್ ಸ್ವಲ್ಪ ಬಾವು ಬರ್ಬೋದು, ಅದ್ರ ಬಿಟ್ಟು ಬೇರೆ ಏನೂ ಆಗಾಗಿಲ್ಲ, ಬಹಳ ಕಡಿಮೆ. ಅದಕ್ಕೆ ನೀವು ರಿಯಾಕ್ಷನ್ ಆಗೋದು ಬಹಳ ರೇರ್. ಅದು ಹಂಗೇನಾದ್ರೆ ನೀವು 10 ನಿಮಿಷ ಕುಂತು ಮತ್ತೆ ಡಾಕ್ಟರ್ ಹಾಸ್ಪಿಟಲ್ ಬಿಟ್ಟರೆ ಅದನ್ನು ಆಲ್ಮೋಸ್ಟ್ ಜೀರೋ. ದಯವಿಟ್ಟು ಅದನ್ನು ತಪ್ಪು ತಿಳ್ಕೊಬಾರ್ದು.
ಒಟ್ಟಿನಲ್ಲಿ ಹೇಳಬೇಕು ಅಂತಂದ್ರೆ ಈಗ ನಮ್ಮ ಭಾರತೀಯರಲ್ಲಿ ಬಂದಿರತಕ್ಕಂತಹ ಈ ನಂಬಿಕೆಗಳು, ಇದರ ಬಗ್ಗೆ ಸಾಕಷ್ಟು ಇದನ್ನು ಮಾಡಿದ್ರಿ. ಕೆಲವೊಂದು ರೋಗಗಳ ಸಮಯದಲ್ಲಿ ಕೂಡ ಅನೇಕ ಥರದ ಮೂಢನಂಬಿಕೆಗಳು, ಇದರಿಂದ ರೋಗ ಉಲ್ಬಣವಾಗ್ತಕ್ಕಂಥ ಪರಿಸ್ಥಿತಿ ನೋಡ್ತಿರ್ತೀವಿ, ಮಕ್ಕಳಲ್ಲಾಗಿರ್ಬೋದು, ತಾಯಂದ್ರಲ್ಲಾಗಿರ್ಬೋದು. ಈ ಸಂದರ್ಭದಲ್ಲಿ ಏನು ಮಾಡ್ಬೇಕಂತ?
ನಾ ಎಲ್ಲ ಆಲ್ರೆಡಿ ಕಾಮಣಿ ಬಗ್ಗೆ ಹೇಳಿದೆ, ಇದು ಬಹಳ ಮುಖ್ಯವಾದ ಅಪನಂಬಿಕೆ ಇರೋದಂಥ ರೋಗ ಅದು. ಈಗ ಇನ್ನೊಂದು ಅಂದ್ರೆ ವಾಂತಿ ಭೇದಿ ಆಗೋ ಟೈಮ್ನಲ್ಲಿ, ವಾಂತಿ ಭೇದಿ ಆಗೋ ಟೈಮ್ನಾಗ ಏನಮ್ಮ ಮಗುಗೆ ನಾವು ಭಾಳ ಟೈಮ್ನಾಗ ಕೇಳೋದಂದ್ರೆ ORS ಕುಡಿಸಿದೇನಮ್ಮ ಅಂದ್ರೆ, ಹೌದು ಸರ್ ಕುಡಿಸಿದೀನಿ. ಏನು ಕುಡಿಸಿದೆ ಅಂದ್ರೆ, ಇಲ್ಲ ಸರ್ ಗ್ಲೂಕಾನ್ ಡಿ ಇತ್ತು ಸರ್ ಕುಡಿಸಿದೀನಿ. ORS ಅಂದ್ರೆ ಭಾಳ ಜನ ಗ್ಲೂಕೋಸ್ ಅನ್ಕೊಂಡ್ಬಿಟ್ಟಿದ್ದಾರೆ. ಅಂಗಡಿಯಲ್ಲಿ ಗ್ಲೂಕೋಸ್ ತಗೊಂಡು ಹಾಕ್ತಾರೆ, ಇಲ್ಲ ಮನೆಯಲ್ಲಿ ಸಕ್ಕರೆ ಹಾಕ್ತಾರೆ, ಹಣ್ಣಿನ ರಸ ಕುಡಿಸ್ತಾರೆ, ಕೋಲ್ಡ್ ಡ್ರಿಂಕ್ಸ್ ಕುಡಿಸ್ತಾರೆ, ನೀರು ಕೊಡ ಅಂತ ಹೇಳಿದ್ರೆ ನೀರು ಕೊಟ್ಟಿವಿ ಅಲ್ಲ ನೀರೇ ಅಲ್ಲ ಸರ್ ಅಂತಾರೆ. ಬಟ್ ಅದರಿಂದ ಏನಾಗುತ್ತೆ, ಅದರಲ್ಲಿ ಬಹಳ ಕ್ಷಾರ ಇರುತ್ತೆ. ಏನಾಗುತ್ತೆ ಅದರಿಂದ ಕ್ಷಾರ ಇರೋದಂದ್ರೆ ಅದು ನೀವು ಹೆಂಗ ಉಪ್ಪು ನೀವು ಸ್ವಲ್ಪ ಒಂದನೇ ನೀರು ಹಾಕ್ರೆ ನೀರಲ್ಲಿ ಎಳ್ಕೊಂಡ್ಬಿಡುತ್ತೆ. ಅದೇ ತರ ನೀವು ಇದು ನಾವು ಸಕ್ಕರೆ ಇರೋದು ಜಾಸ್ತಿ ವಸ್ತು ಯಾವುದೇ ಕೊಟ್ರು ಮಗು ಉಲ್ಟ ತ್ರಾಸ ಆಗುತ್ತೆ. ಇನ್ನು ಕಳ್ಳಲ್ಲಿ ಹೋಗಿ ಎಲ್ಲ ನೀರೆಲ್ಲ ಒಳಗೆ ಮತ್ತೆ ಹೋಗೋದು ಜಾಸ್ತಿ ನೀರು ಕಳಿಸ್ಬಿಡ್ತದೆ. ಹಾಗಾಗಿ ದಯವಿಟ್ಟು ಈ ಟೈಮ್ನಲ್ಲಿ ORS ಅಂದ್ರೆ ನೀವು WHO ನಾವೇನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮಾಡಿದೆ, ಔಷಧ ಅಂಗಡಿಯಲ್ಲಿ ಸಿಗುತ್ತದೆ, ಅದನ್ನು ಮಾತ್ರ ಉಪಯೋಗ ಮಾಡಿ ಹೊರತು ಈಗ ನಾವು ಹೇಳಿದ ವಸ್ತು ಎಲ್ಲ ಉಪಯೋಗ ಮಾಡಬೇಡಿ. ಇನ್ನೊಂದು ಲಕ್ವ ಬರ್ಬೇಕಾದ್ರೆ ನಾವು ಬಹಳ ಜನ ಸರ್ ಅದು ಪಾರ್ಸಿ ಬಂದ್ಬಿಟ್ಟಿದೆ, ನೀವು ಏನು ಟ್ರೀಟ್ಮೆಂಟ್ ನಡೆಯೋದಲ್ಲ, ನಮ್ಗೆ ಗೊತ್ತದ, ನಮ್ಮ ಊರಲ್ಲಿ ಪಕ್ಕದಲ್ಲಿ ಒಂದು ಕೋಳಿ ಪುಚ್ಚ ಹಾಕ್ತಾರೆ, ಎಕ್ಸರ್ಸೈಸ್ ಮಾಡಿಸ್ತಾರೆ, ನಾವು ಹೋಗ್ಬಿಡ್ತೇವೆ ಅಂತಾರೆ. ದಯವಿಟ್ಟು ಅದು ತಿಳ್ಕೊಳ್ರಿ, ಲಕ್ವ ಅನ್ನೋದಕ್ಕೆ ನಾವೇ ಅದು ಎದಕ್ಕಾಗಿದೆ ಕಾರಣ ಕಂಡುಹಿಡಿಬೇಕು, ಅದು ಟ್ರೀಟ್ಮೆಂಟ್ ಕೊಡಬೇಕು. ಬಟ್ ಅದನ್ನೇ ಇಂಪ್ರೂವ್ ಮಾಡ್ಬೇಕಂದ್ರೆ ಫಿಸಿಯೋಥೆರಪಿ ಅಂತ ಮಾಡಬೇಕು. ಅದನ್ನ ಬಿಟ್ಟು ನೀವು ಏನೂ ಮಾಡ್ಲಾರ್ದ ಮನೆಯಲ್ಲೇ ತಿಂಗಳುಗಟ್ಟಲೆ ಇಟ್ಕೊಂಡು ಆಹಾರ ಇರ್ಲಾರ್ದ ಜೀವಾಪಾಯ ಮಾಡ್ಕೋಬೇಡಿ. ಇನ್ನೊಂದು ಫಿಟ್ಸ್ ಬರ್ಬೇಕಾದ್ರೆ ಅಪಸ್ಮಾರ ಬಹಳ ಜನಕ್ಕೆ ನೋಡ್ತಿರ್ಬೇಕು, ಬಹಳ ಮಕ್ಕಳಲ್ಲಿ ಬಹಳ ಕಾಮನ್, 100ಕ್ಕೆ 5 ಜನಕ್ಕೆ ಮಕ್ಕಳಲ್ಲಿ ಫಿಟ್ಸ್ ಬರುತ್ತೆ. ಫಿಟ್ಸ್ ಬರ್ಬೇಕಾದ್ರೆ ಬಹಳ ಜನ ಸುಡುತ್ತಾರೆ, ಎಲ್ಲ ಕಡೆ ಕಣ್ ಕಣ್ ಕಡೆ ಸುಟ್ಟು ಬಿಡ್ತಾರೆ. ಅದು ಮಾಡಬೇಡಿ ದಯವಿಟ್ಟು, ಅದರಿಂದ ಏನೂ ಉಪಯೋಗ ಆಗಲ್ಲ. ಇನ್ನೊಂದು ಕಡೆ ಫಿಟ್ಸ್ ಬರೋ ಭಾಗನ ಕಾಲಿಟ್ಟು ನಿಂದಿರ್ತಾರೆ, ಒತ್ತು ಬಿಡ್ತಾರೆ. ಚಮಿ ಕಾಲ್ನ ಎಷ್ಟೋ ಸಲ ಕಾಲು ಬೆಟ್ಟು ಗಿಜಿ ಗಿಜಿ ಆಗಿ ಕಟ್ ಮಾಡೋ ಪರಿಸ್ಥಿತಿ ಬಂದಿದೆ ನಮ್ಮಲ್ಲಿ.
ಕಬ್ಬಿಣದ ಮಳೆ ನೋಡೋದು
ಹೌದು, ಕಬ್ಬಣ ಮಳೆ ಕೊಡ್ತಾರೆ. ಅದು ಅಟ್ಲೀಸ್ಟ್ ಕಬ್ಬಣ ಮಳೆ ಕೊಡೋದ್ರಿಂದ ಹಾನಿ ಅಂತೂ ಅಲ್ಲ, ನಿಮ್ ನಂಬಿಕೆ ಇದ್ರೆ ಅದನ್ನ ಬಹಳ ಅದರಿಂದ ಏನು ಉಪಯೋಗ ಆಗಲ್ಲ. ಬಟ್ ಕಾಲು ತುಳಿಯೋದು, ಸುಡೋದು, ಬರಿ ಇಡೋದು, ಉಳ್ಳಾಗಡ್ಡಿ ಹಿಂಡೋದು ಬಹಳ ಅಪಾಯ ಮಾಡೋಂಥದ್ದು. ದಯವಿಟ್ಟು ಅದನ್ನ ಮಾಡಬೇಡಿ. ನೀವು ಬಹಳ ಟೈಮ್ನಾಗ ಏನ್ ಮಾಡ್ಬೇಕಂದ್ರೆ ಫಿಟ್ಸ್ ಬಂದ್ರೆ ಒಂದು ಮೈಯಲ್ಲಿ ಒಳ್ಳೆ ಮಲಗಿಸ್ಬೇಕು, ಇನ್ನು ಸ್ವಲ್ಪ ತಲೆ ಮ್ಯಾಕೆ ಎತ್ತಬೇಕು. ಅದರಿಂದ ಉಸಿರಾಟ ಸಲೀಸಾಗಿ ಉಗುಳು ಮಗು ಮುಂದಕ್ಕೆ ಬರ್ತದೆ. ಸೀದಾ ಬಿಟ್ಬಿಟ್ರೆ ಎದೆಯಲ್ಲಿ ಹೋಗಿ ಪ್ರಾಣಾಪಾಯ ಆಗುತ್ತೆ. ಅಷ್ಟು ಮಾಡಿದ್ರೆ ಬಹಳ ಟೈಮ್ನಾಗ 10 ನಿಮಿಷ 15 ನಿಮಿಷ ನಿಂದಿರುತ್ತೆ. ನಿಂದಿರ್ಲಿಲ್ಲ ಅಂದ್ರೆ ನೀವು ಏನು ಕಲ್ಲು ಮ್ಯಾಗಿಟ್ರೆ ನಿಂದ್ರಲ್ಲ. ದಯವಿಟ್ಟು ತಕ್ಷಣ ಮಕ್ಕಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ತೋರಿಸಿ ಅದನ್ನ ಕಂಟ್ರೋಲ್ ಮಾಡಬೇಕು. ಇನ್ನೂ ಒಂದಂದ್ರೆ ಈ ತಟ್ಟು ಮೀಸಲ್ಸ್, ಅದರಲ್ಲಿ ಕಾಮಣಿ ಆದಂತ ನಂತರ ಬರುವಂತ ಅಪನಂಬಿಕೆಗಳು ಬಹಳ ಇರೋದು ಈ ತಟ್ಟು, ಅಮ್ಮ, ಮೀಸಲ್ಸ್ ಅಂತಾರೆ. ವರ್ಷಕ್ಕೆ ಬಹಳ ಜನ ಪ್ರಾಣ ಕಳ್ಕೊಂತಾರೆ ಈ ತಪ್ಪು ನಂಬಿಕೆಯಿಂದ. ಬಹಳ ಜನ ಬಂದಿದೆ, ದೇವಿ ಬರ್ತಾಳೆ, ಅಮ್ಮ ಬರ್ತಾಳೆ, ಅದಕ್ಕೆ ನಾವು ಅದಕ್ಕೆ ರೋಗ ಯಾವುದೇ ಇದಂತ ಅದು ಹೌದು ಅಲ್ಲ ಅನ್ನೋ ಜೊತೆ ನೋಡಲ್ಲ. ಈ ಒಂದು ನೆಗಡಿ ಕೆಮ್ಮು ಬರ್ತದೆ, ಸಂಡಾಸ ವಾಂತಿ ಆಗಿರ್ತದೆ, ಒಂದು ಔಷಧ ಕೊಟ್ಟರು ಬರ್ಬೋದು, ಬೇರೆ ಯಾವುದೇ ಮೈಮಾಲಿ ಏನಾದ್ರೂ ಸ್ವಲ್ಪ ಕೆಂಪಗೆ ಆಯ್ತಂದ್ರೆ ಬಂತದು ಅಮ್ಮನ ಅಮ್ಮ, ಬೇರೆ ಏನು ಗೊತ್ತೇ ಇಲ್ಲ. ಯಾರೋ ಮನೆಯವರು ಹೇಳ್ತಾರೆ, ಪಕ್ಕದ ಮನೆ ಹೇಳ್ತಾರೆ, ಎದುರು ಮನೆಯವ್ರು ಹೇಳ್ತಾರೆ, ಎಲ್ಲ ಅಮ್ಮ. ಅದು ಅಮ್ಮ ಬಂದ್ರೆ ಮೊದಲು ಮಾಡೋದು ಎಲ್ಲ ಔಷಧ ಬಂದ್ ಮಾಡಿಬಿಡ್ತಾರೆ. ತಲೆ ಮೇಲೆ ಕಂಟಿನ್ಯೂಸ್ ಸ್ನಾನ ಮಾಡಿಸ್ತಾರೆ, ದೇವಿ ಎಣ್ಣೆ ಮೇಲೆ ಬಂದಾಳೆ ಅಂತೇಳಿ ಕರೆದ ಪದಾರ್ಥ ತಿನ್ನಿಸ್ತಾರೆ. ಈ ಪರಿಸ್ಥಿತಿ ಏನಾಗ್ಬೇಕು? 102 103 ಬರೋ ಜಗರು ಜ್ವರಕ್ಕೆ ತಲೆ ಸ್ನಾನ ಮಾಡಿಸಿ ನೀವು ಎಣ್ಣೆ ಪದಾರ್ಥ ತಿನ್ನಿಸಿದ್ರೆ ಮೂರನೇ ದಿವಸಕ್ಕೆ ನಿಮೋನಿಯಾ ಆಗುತ್ತೆ, ಕಫ ಆಗಿ ಸೀರಿಯಸ್ ಆಗಿ ಮನೇಲಿ ಅಡ್ಮಿಟ್ ಮಾಡಿ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ತಾರೆ. ಅದು ಎಲ್ಲಿ ಅಂದ್ರೆ ಬಹಳ ಟೈಮ್ನಲ್ಲಿ ಒಂದ್ಸಲ ಅದು ಪೂರ್ತಿ ಚರ್ಮ ಮ್ಯಾಗ ಇರೋವೆಲ್ಲ ಹೋಗ್ಬೇಕು, ಅಮ್ಮ ಬಂದು ಹೋದ್ಮೇಲೆ ತೋರಿಸ್ಬೇಕು ಅಂತ 5 ದಿವಸ 6 ದಿವಸ 7 ದಿವಸ ಆಗಿ ಪ್ರಾಣ ಅಪಾಯ ಆಗತ್ನಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ನಾವು ಏನು ಮಾಡಕ್ ಬರಲಾರದ ಪರಿಸ್ಥಿತಿಯಲ್ಲಿ ತರ್ತಾರೆ. ದಯವಿಟ್ಟು ನೀವು ನಂಬಿಕೆ ಇದ್ರೆ ನಾವು ಏನು ಬೇಡ ಅಲ್ಲ, ಏನಾದ್ರೂ ಮಾಡಿ ತಾಯ್ತ ಕಟ್ಟಿ, ತಾಳಿ ಕಟ್ಟಿ, ಗುಡಿಗೆ ಹೋಗಿ ಪೂಜಾ ಮಾಡಿ, ಏನು ಪರವಾಗಿಲ್ಲ. ಬಟ್ ಅದನ್ನ ನಮ್ಮ ಔಷಧನ ತಗೊಳ್ಳಿ, ನೀವು ತೋರಿಸಿ, ನಿಮ್ಗೆ ಕಡಿಮೆ ಆಗೋದನ್ನ ಕೇಳಿದ್ರೆ ನಾವು ನಮಗೆ ಕಡಿಮೆ ಆಗುತ್ತೆ, ಮಗು ಅಪಾಯ ಆಗ್ಲಾರ್ದಂಗೆ ನೋಡ್ಕೊಂಡ್ರೆ ಸಾಕು. ಇನ್ನೊಂದು, ಈ ಏನಾದರೂ ಗಡ್ಡೆ ಆದ್ರೆ ಸುಟ್ಟು ಬಿಡ್ತಾರೆ. ಏನು ಎಲ್ಲೇ ಆಗಲಿ ಒಂದು ಗಡ್ಡೆ ಆದ್ರೆ ಅದು ಸುಡ್ತಾರೆ, ಗಂಟ್ಲ ಮೇಲೆ ಗಡ್ಡೆ ಆದ್ರೆ, ಕಾಲ್ ಮೇಲೆ ಗಡ್ಡೆ ಆದ್ರೆ ಅದು ಮಾಡೋದ್ರಿಂದ ಏನೂ ಉಪಯೋಗ ಆಗಲ್ಲ. ದಯವಿಟ್ಟು ಅದನ್ನ ಯಾರು ಮಾಡಬಾರ್ದು. ಇನ್ನೊಂದು ಜ್ವರ ಬರಬೇಕಾದ್ರೆ, ಜ್ವರ ಬಂದವ ಸರ್ ಅಂತೇಳಿ ಒಂದು 20 ಒಂದು 10 ಬಟ್ಟೆ ಒದಿಸ್ಬಿಡ್ತಾರೆ ಬರಕ್ ಮುಂಚೆನೆ. ಆಕ್ಚುಲಿ ಜ್ವರ ಬರಬೇಕಾದ್ರೆ ಟೆಂಪರೇಚರ್ ಬಹಳ ಆಗಿರ್ತದೆ, ಹೊರಗಡೆ ಜಗತ್ತಿಗೆ ಸ್ವಲ್ಪ ಟೆಂಪರೇಚರ್ ಸಲೀಸ್ ಹೋಗಂಗ್ ಮಾಡಿದ್ರೆ ಮಗು ಟೆಂಪರೇಚರ್ ಕಡಿಮೆ ಆಗುತ್ತೆ. ಬಹಳ ಟೈಮ್ನಲ್ಲಿ ಒಂದು 10 ಬಟ್ಟೆ ಸುಟ್ಟಿ 101 ಜ್ವರ ಇದ್ದದ್ದು 104 ಜ್ವರ ಆಗ್ಬಿಡ್ತದೆ. ಆ ಟೈಮ್ನಲ್ಲಿ ಬಹಳ ಜ್ವರ ಇದ್ರೆ ಬಟ್ಟೆ ಎಲ್ಲ ಬಿಚ್ಚಿ ಸ್ವಲ್ಪ ಬಟ್ಟೆ ನೀರಲ್ಲಿ ಒರೆಸಿ ಫ್ಯಾನ್ ಕೆಳಗಿಡ್ಬೇಕು, ಜೋರಾಗಿ ಬಿಡಬಾರ್ದು, ಸ್ವಲ್ಪ ಇರ್ಬೇಕು, ಇಲ್ಲ ಚಳಿ ಬರುತ್ತೆ. ಮಾಮೂಲು ನೀರು ಹಾಕ್ಬೇಕು, ಫ್ರಿಜ್ನಲ್ಲಿರೋ ತಣ್ಣೀರ್ ನೀರು ಹಾಕ್ಬಾರ್ದು. ಇನ್ನೊಂದು ಪ್ರಾಣಿಗಳ ಕಡಿತ, ಇದಂತೂ ಇಷ್ಟ ಆಗ್ಬಿಟ್ಟಿದೆ ನಮ್ಮದಲ್ಲಿ. ನಾಯಿ ಕಡಿತ ಎಕ್ಸಾಂಪಲ್ ಬಹಳ ಎಲ್ಲಕ್ಕಿಂತ ದೊಡ್ಡದು ನಾಯಿ ಕಡಿತ, ಹಾವು ಕಡಿತ, ಚೇಳು ಕಡಿತ. ನಾಯಿ ಕಡಿತ ಹೆಂಗಂದ್ರೆ, ನಾಯಿ ಕಡಿದಗಳೇನೆ ಏನು ಮಾಡಲ್ಲ. ಈಗ ಬಂದ್ಗಳೇ ಅದು ಯಾರ ನಾಯಿ ಹುಡುಕ್ತಾರೆ ಮನೆಗೆ, ಯಾರ ನಾಯಿ ಓನರ್ ಎಲ್ಲಿದಾರೆ ಹೋಗ್ರಿ, ಅವ್ರ ಮನೆಗೆ ಸುಣ್ಣ ತಗೊಳ್ರಿ, ಅವ್ರ ಮನೆಗೆ ಊಟ ಮಾಡಿಸ್ರಿ, ಆಯ್ತು ಅದು ಮುಗಿತು, ಅಲ್ಲಿಗೆ ಟ್ರೀಟ್ಮೆಂಟ್ ಎಲ್ಲ ಯಾರೋ ಒಬ್ರು ನೀರು ಕೊಡ್ತಾರೆ. ಅದು ಬಹಳ ಜನದಲ್ಲಿ ಹೋಗಿ ನೀರು ಅವ್ರು ಏನಂದ್ರೆ, ನೀವು ಯಾವುದೇ ಬೇರೆ ಟ್ರೀಟ್ಮೆಂಟ್ ನಮ್ಮ ಅಲೋಪತಿ ಬಿಟ್ಟು ತಗೊಂಡ್ರೆ ನೀವು ಮಾಡೋದ್ರಿಂದ ನಮಗೇನು ನಂಬಿಕೆ ಪ್ರಾಬ್ಲಮ್ ಇಲ್ಲ, ಅದರಿಂದ ನೀವು ಇದನ್ನು ಟ್ರೀಟ್ಮೆಂಟ್ ತಗೊಳ್ಳಿ. ಬಹಳ ಜನ ಪ್ರಾಬ್ಲಮ್ ಅಂದ್ರೆ ಅವ್ರು ಮಾಡ್ತಾ ಇರೋರು ಬೇರೆ ಟ್ರೀಟ್ಮೆಂಟ್ ಮಾಡ್ತಾವ್ರು, ಇನ್ನು ಬೇರೆ ತಗೋಬೇಡ್ರಿ, ಕೊಟ್ರೆ ನಮ್ಮ ಔಷಧ ನಾಟಲ್ಲ ಅಂತ ಹೇಳಿ ಮಗು ಸೀರಿಯಸ್ ಆದ್ಮೇಲೆ ಇಲ್ರಿ ಅವಾಗ ನಮ್ಮ ತಲೆ ಕಳಿಸ್ತಾರೆ. ಹಂಗ್ ಮಾಡ್ಕೋಬೇಡಿ, ಅಂಥವ್ರು ಹೇಳೋರು ನಂಬಬೇಡಿ ದಯವಿಟ್ಟು. ಅವ್ರದ್ದು ತಗೊಳ್ರಿ, ಇವ್ರದ್ದು ತಗೊಳ್ರಿ, ನೀವು ಎರಡಕ್ಕೂ ತಗೊಳ್ರಮ್ಮ ಪರವಾಗಿಲ್ಲ ಅಂದ್ರೆ ನೀವು ಮಾಡಿ, ಯಾರು ಬೇಡ ನಿಮ್ಮ ನಂಬಿಕೆ. ಅದು ನಾಯಿ ಕಡದಲ್ಲಿ ಅದಕ್ಕೆ ದಯವಿಟ್ಟು ಏನ್ ಮಾಡ್ಬೇಕಂದ್ರೆ, ಅದನ್ನ ಮಾಡೋದ್ರಿಂದ ಪ್ರಾಣಾಪಾಯ ಇರ್ತದೆ. ನಾಯಿ ರೋಗ ಗೊತ್ತಿರ್ಬೇಕು. ಇದುವರೆಗಾಗಿ ಜಗತ್ತಿನಾಗ ನಾಯಿ ಕಡದು ರೇಬಿಸ್ ಬಂದ ಮಗು ಉಳದೇ ಇಲ್ಲ, 100ಕ್ಕೆ 100% ಅದು ಪ್ರಾಣಾಪಾಯ ಮಾಡೋಂಥದ್ದು. ದಯವಿಟ್ಟು ನಾಯಿ ಕಡದ ತಕ್ಷಣನೇ ಕಂಟಿನ್ಯೂಸ್ 10 ನಿಮಿಷ ನೀರಿನಲ್ಲಿ ತೊಳಿಬೇಕು ಮಗು. 1 ನಿಮಿಷ ಅಲ್ಲ, 2 ನಿಮಿಷ ಅಲ್ಲ, 10 ನಿಮಿಷ ಸಾಬೂನು ಹಚ್ಚಿ ತೊಳಿತಾ ಇರಬೇಕು. 100ಕ್ಕೆ 50 ಭಾಗ ಅಲ್ಲಿರೋಂಥ ವೈರಸ್ ಏನಂತಾರೆ, ಸೂಕ್ಷ್ಮಾಣು ಅಂತಾರೆ, ತೊಳೆದೋಗುತ್ತೆ. ಅದನ್ನ ಬಿಟ್ಟು ನೀವು ಬೇರೆ ಏನಾದ್ರು ಸುಣ್ಣ ಹಚ್ಚಿದೆ, ನಸಿ ಹಚ್ಚಿದೆ, ಅವ್ರ ಮನೆಗೆ ಹೋಗಿ ಏನು ಊಟ ಮಾಡಿದೆ, ಮಜ್ಜಿಗೆ ತಿಂದೆ, ನೀರು ಕುಡಿದೆ, ಏನೂ ಆಗಲ್ಲ. ನೀವು ಮಾಡ್ತಿರೋ ಟೈಮ್ ಲ್ಯಾಪ್ಸ್ ಆಯ್ತು, ಆಮೇಲೆ ಬಂದ ಮೇಲೆ ಏನೂ ಮಾಡಕ್ ಬರಲ್ಲ. ಬಂತಂದ್ರೆ ಮುಗೀತು, ಟ್ರೀಟ್ಮೆಂಟ್ ಇಲ್ಲ, ಹೋಗ್ರಿ ಮನೆಗೆ, ನೀವು ಟೈಮ್ ನೋಡ್ರಿ ಮಗು ಯಾವಾಗ ಹೋಗುತ್ತಾನೆ ಅನ್ನೋದು ಅಷ್ಟೇ ನೋಡ್ತೀವಿ. ಅದಕ್ಕೆ ದಯವಿಟ್ಟು ನಾಯಿ ಕಡಿದ್ರೆ ತಕ್ಷಣ ಹಾಸ್ಪಿಟ್ಲಿಗೆ ಹೋಗಿ ಅದಕ್ಕೆ ಪೂರಕವಾದ ಟ್ರೀಟ್ಮೆಂಟ್ ತಗೊಳ್ಳಿ ಬರ್ತೀವಿ, ಇವನ್ನೆಲ್ಲ ಅನಾಹುತ ಮಾಡ್ಕೋಬೇಡಿ. ಇನ್ನೊಂದು ಹಾವು ಕಡಿತ. ಹಾವಿನಲ್ಲಿ ಬಹಳ ಜನ 100ಕ್ಕೆ 80 ಭಾಗ ವಿಷಪೂರಿತ ಅಲ್ಲ. ಹಂಗಾಗಿ ಅದಕ್ಕೆ ಟ್ರೀಟ್ಮೆಂಟ್ ಬಹಳ ಕೊಡೋರು ಬಹಳ ಜನ ಆಗ್ಬಿಟ್ಟಾರೆ. ಎಲ್ಲ ನೀರ್ ಕುಡಿಸ್ತಾರೆ, ಇಲ್ಲ ಗುಡಿ ನೋಡಿಸ್ತಾರೆ, ಕೊಡ್ರಿ ಮಾಡ, ನಿಮ್ ನಂಬಿಕೆ ಇದ್ರೆ ಏನು ಬಾಳ್ ಮೇಡನಲ್ಲ, ಅದನ್ನು ಮಾಡಿ ನೀವು ತಕ್ಷಣ ಟ್ರೀಟ್ಮೆಂಟ್ ತಗೊಳ್ಳಿ. ಏನಾಗುತ್ತೆ, ವಿಷಪೂರಿತ ಇರ್ಲಿಲ್ಲ, ನಿಮ್ಮ ಹಣೆ ಚಲೋ ಇದ್ದ, ನಿಮ್ಮ ಹಣೆ ಬರ ಚಲೋ ಇತ್ತು, ಏನಾಗಲ್ಲ. ವಿಷ ಏನಾದ್ರೂ ಏರಿತಂದ್ರೆ ಅರ್ಧ ಗಂಟೆಯಲ್ಲಿ 1 ಗಂಟೆಯಲ್ಲಿ ಪ್ರಾಣಾಪಾಯ ಮಾಡಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೋಡಿದ ಹಾವು ಕಡದ ಟ್ರೀಟ್ಮೆಂಟ್ ಬಹಳ ಕಾಸ್ಟ್ಲಿ. ಹಂಗೆ ದಯವಿಟ್ಟು ಹಾವು ಕಡಿದ ತಕ್ಷಣ ನೀವು ಏನು ಅದನ್ನ ಈಗ ಏನು ಭಾಳ ಮೊದಲು ಅಂತಿದ್ವಿ, ಕಟ್ ಮಾಡ್ರಿ, ಸುಡ್ರಿ, ಭಾಳ ಭಾಳ ಟೈಮ್ನ ನಾವು ನೋಡಿದೀವಿ ನಮ್ಮ ಒಂದೆರಡು ಮಗುದಲ್ಲಿ ಬಟ್ಟೆ ಕಟ್ಟಿದ್ರೆ ಜೀವಾಪಾಯ ಬರ್ತದಂತೇಳಿ ಬಟ್ಟೆನೇ ಕಟ್ ಮಾಡಿ ಹೊಲ್ದಾಗ ಹೋಗೋದು ಬಂದ್ರೆ ನೋಡಿದೀವಿ ನಾವು. ಇಷ್ಟು ಅಪಾಯ ಆಗುತ್ತೆ, ಅದನ್ನ ಮಾಡ್ಕೋಬೇಡ, ಅದರಿಂದ ಏನೂ ಆಗಲ್ಲ. ನೀವು ಯಾವಾಗ ಭಾಳ ಮಾಡೋದಂದ್ರೆ ಏನು, ಕಡದ ಜಾಗಕ್ಕೆ ಒಂದು ಸ್ವಲ್ಪ ಮ್ಯಾಗ ಬಿಟ್ಟು ಬಟ್ಟೆ ಕಟ್ಟಿ ಹಿಂದಲೇ ಕರ್ಕೊಂಬರ. ಅವಾಗ ಓಡೋದು ಮಾಡಬಾರ್ದು. ಆದಷ್ಟು ಓಡಿದ್ರೆ ದಣ್ಕೊಂಡ್ರೆ ನೀವು ಸರ್ಕ್ಯುಲೇಷನ್ ಜಾಸ್ತಿ ಆಗಿ ವಿಷ ಜಲ್ದಿ ಸ್ಪ್ರೆಡ್ ಆಗುತ್ತೆ. ಆ ಭಾಗ ಆದಷ್ಟು ಮೂವ್ ಆಗ್ಲಾರ್ದಂಗೆ ನೋಡ್ಕೊಂಡು ಆದಷ್ಟು ಬೇಗ ಡಾಕ್ಟರ್ನಲ್ಲಿ ಬಿಟ್ಕೊಂಡ್ರೆ ಸಾಕು. ನೀವು ಮಾಡೋದ್ರಿಂದ, ಕಟ್ ಮಾಡೋದ್ರಿಂದ, ಬಾಯಿ ಹಚ್ಚಿ ಒಳ್ಳೇದ್ರಿಂದ ಬಹಳ ಪ್ರಮಾಣದಲ್ಲಿ ಏನೂ ಫರಕ್ ಆಗಲ್ಲ. ಇನ್ನು ಚೇಳು ಕಡಿತಾನ ಅಷ್ಟೇ, ಭಾಳ ಟೈಮ್ನಾಗ ಏನಂತಾರೆ, ಚೇಳು ಅಂದ್ರೆ ಭಾಳ ಸೀರಿಯಸ್ ತಗೊಳ್ಳಲ್ಲ ನಮ್ಮ ಮಂದಿ. ಬಟ್ ಭಾಳ ಪ್ರಾಬ್ಲಮ್ ಮಗುನಲ್ಲಿ ಚೇಳಿನಕಿನ್ನ ನಾವು ಹಾವಿನಕಿನ್ನ ಚೇಳೆ ಭಾಳ ಪ್ರಾಣಾಪಾಯ ಮಾಡ್ತದೆ. ಎಸ್ಪೆಷಲಿ ಮಕ್ಕಳಲ್ಲಿ. ದೊಡ್ಡವರಲ್ಲಿ ಸೈಜ್, ಮಗುನ ಸೈಜ್, ದೊಡ್ಡವರ ಸೈಜ್ ಜಾಸ್ತಿ ಇರೋದ್ರಿಂದ, ಚೋಳ ಸೈಜ್ ಕಡಿಮೆ ಇರೋದ್ರಿಂದ ವಿಷ ಜಾಸ್ತಿ ಇರಲ್ಲ. ಬಟ್ ಮಗುವಿನಲ್ಲಿ ಜಲ್ದಿ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ಚೋಳ ಅಂದ್ಗಳೇ ಸಲೀಸ್ ತಗೋಬೇಡಿ. ಕಡಿದ ತಕ್ಷಣನೇ ಮಗು ಹಿಂದಲೇ ತೋರಿಸಿ. ನಿಮ್ಗೆ ಏನಾದ್ರು ಮಗು ಕೈಕಾಲು ತಣ್ಣಗಾಯ್ತು, ವಾಂತಿ ಬರಕತ್ತು, ಮಗು ಏನಂತ ಸುಂದ ಆಗಕತ್ತಾನಂದ್ರೆ ಅದು ಅರ್ಜೆಂಟ್ ಡೇಂಜರ್ ಇದೆ ಅಂತ ಇಮಿಡಿಯೇಟ್ಲಿ ತೋರಿಸಿ. ಒಂದು ದಿವಸ 2 ದಿವಸ ಹಾಸ್ಪಿಟಲ್ ಇರ್ಬೋದು, ಏನು ನಾವು ತಿಂಗಳ ವಾರಗಟ್ಟಲೆ 10 ದಿವಸಗಟ್ಟಲೆ ಇರೋದಲ್ಲ. ಹಾವಿನ ಥರ ಭಾಳ ಖರ್ಚು ಮಾಡೋದು ಬೇಕಾಗಿಲ್ಲ. ಇವು ಇದನ್ನ ಮಾಡಿಸ್ಬೇಕು. ಇನ್ನ ಗಾಯ ಆಗ್ಬೇಕಾದ್ರೆ, ಗಾಯ ಬಹಳ ಬಣ್ಣೆ ನೋಡ್ಬೇಕಾದ್ರೆ, ಯಾವುದೇ ಕಾರಣ ಗಾಯ ಆದ್ರೆ ಇನ್ನಾದ್ರೂ ಅಲ್ಲಿ ಮಣ್ಣು ಹಾಕ್ತಾರೆ, ಇಲ್ಲ ನಸಿ ಹಚ್ತಾರೆ, ಇಲ್ಲ ಅರಿಶಿಣ ಹಚ್ತಾರೆ. ದಯವಿಟ್ಟು ಅವ್ನು ಏನು ಮಾಡಬೇಡಿ. ನಿಮಗೆ ಅನುಕೂಲ ಇದ್ರೆ ಸ್ವಚ್ಛ ನೀರು ಬಿಟ್ಟು ತೊಳಿರಿ. ಅದಕ್ಕೂ ಬಿಟ್ಟು ಏನಾದ್ರು ನಿಮ್ಮ ಮನೇಲಿ ಆಯಿಂಟ್ಮೆಂಟ್ ಇದ್ರೆ ಅದನ್ನ ಹಚ್ಚಿರಿ, ಇಲ್ಲ ತಕ್ಷಣ ತೋರ್ಸಳಿ. ಏನು ಮಾಡದಿದ್ರು ಪರವಾಗಿಲ್ಲ, ಬಟ್ ಅರಿಶಿಣ ಅಥವಾ ನೀವು ಪುಡಿ ಏನಾಗ ಅರಿಶಿಣ ಬಹಳ ಒಳ್ಳೇದಂತಿದೆ. ಬಟ್ ನಮಗೀಗ ಸಿಗ್ತಿರೋದು ಅದು ಎಷ್ಟು ಒಳ್ಳೇದು, ಅದು ಹೆಂಗೆ ತಯಾರು ಮಾಡಿಟ್ಟು ಎಲ್ಲಾನು ಕಲಬೆರಕೆ ಆದಾಗ, ಹಂಗಾಗಿ ಅದನ್ನ ಮಾಡದೇ ಇರೋದೇ ಒಳ್ಳೇದು. ಇನ್ನು ಬಹಳ ಜನ ಮೂತ್ರ ಮಾಡ್ಲಿಲ್ಲ, ಮಗು ಈಗ ಮೂತ್ರ ಮಾಡ್ಲಿಲ್ಲ ಸರ್, ಒಂದೇ ದಿವಸದಾಗ ನೀವು 4-5 ತಾಸು ಮೂತ್ರ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಬಹಳ ಹೆದರ್ಕೊಂಡು ಇಲಿ ಅದು ಏನು ಸಗಣಿ ಇರ್ತದೆ, ಇಲಿ ಮಾಡಿದಂತ ಒಂದು ಸಗಣಿನ ಮೆತ್ತಾರೆ, ಇದರಿಂದ ಬಹಳ ಡೇಂಜರ್ ಆಗುತ್ತೆ. ಅದರಿಂದ ಟೆಟನಸ್ ರೋಗ ಬರುತ್ತೆ. ದಯವಿಟ್ಟು ಇದನ್ನೆಲ್ಲ ಮಾಡಬಾರ್ದು.
ಒಳ್ಳೆಯದು ಡಾಕ್ಟರ್ GS Mallesh Gowda ಅವರೇ, ಈ ಒಂದು ನಂಬಿಕೆಯ ಬಗ್ಗೆ, ಅದರಲ್ಲಿ ಒಳ್ಳೆಯ ನಂಬಿಕೆ ಎಷ್ಟು ಪರಿಣಾಮಕಾರಿ ಆಗ್ಬೋದು, ಮತ್ತು ಅದೇ ತರಹ ಕೆಲವೊಂದು ಮೂಢನಂಬಿಕೆಗಳಿಂದ ಈ ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಎಷ್ಟು ಮಾರಕವಾಗಬಹುದು ಅಂತ ಅನ್ನೋದ್ರ ಬಗ್ಗೆ ನಮ್ಮ ಶ್ರೋತೃಗಳಿಗೆ ಸಾಕಷ್ಟು ಸುದೀರ್ಘವಾದಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ. ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರಗಳು.